ಕೆಂಪು ಕಲ್ಲು ಮರಳು ನೋಡ್ಬೇಕಾಗಿರುವಂತದ್ದು ಗಣಿ ಇಲಾಖೆ, ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರುವಾಗ್ಬಿಟ್ಟಿದೆ. ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳಕಾಕರನ್ನ ಹಿಡಿಯೋದು ಬಿಟ್ಬಿಡಿ, ಕೆಂಪು ಕಲ್ಲು ಎಲ್ಲಿ ಹೋಗ್ತದೆ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ.
ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಜವಾಬ್ದಾರಿ ಇದೆ ಅದನ್ನು ಮಾತ್ರ ಮಾಡಲಿ. ನಮ್ಮಲ್ಲಿ ಒಂದಷ್ಟು ಕಳ್ಳರು ಇದ್ದಾರೆ, ಅವರನ್ನು ಹಿಡಿಲಿಕ್ಕೆ ಆಗಲಿಲ್ಲ. ಮನೆ ದರೋಡೆ ಮಾಡಿದ್ದಾರೆ, ಚಿನ್ನ ಕದ್ದುಕೊಂಡು ಹೋಗಿದ್ದಾರೆ, ಮತ್ತೆ ಬಸ್ಸಿನಲ್ಲಿ ಏನೋ ಪಿಕ್ ಪಾಕೆಟ್ ಮಾಡಿದ್ದಾರೆ. ಅಂಥ ಕಳ್ಳರನ್ನು ಹಿಡಲಿಕ್ಕೆ ಪೊಲೀಸರಿಗೆ ಆಗಲೇ ಇಲ್ಲ. ಇದೇನು ಸಾರ್ವಜನಿಕರವಾಗಿ ತಕೊಂಡು ಹೋಗುವಂಥ ಲಾರಿಯನ್ನು ನಿಲ್ಲಿಸಿ ಕಳ್ಳು ಪಾಪ ಅವನು ಬಡವ ಕೆಲಸ ಮಾಡುವಂಥ ಕೂಲಿ ಕೆಲಸದವನನ್ನು ಇಳಿಸಿ ನಿಲ್ಲಿಸಿ ಅವನಿಂದ ದರೋಡೆ ಮಾಡ್ತಿದ್ದ.
ಆಯ್ತು.
ಅಲ್ಲೂ.
ಬಂಗಾರ ಕದ್ಕೊಂಡು ದೊಡ್ಡ ರೀತಿಯ ಒಂದು ಅವಸ್ಥೆ ಆಗೋಗ್ಬಿಟ್ಟಿದೆ. ಈಗ ಎಲ್ಲಾ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ನಿಮ್ಮ ಕ್ರೆಡೈ ಸಂಸ್ಥೆಗಳಿರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟಂತ ಎಲ್ಲ ಕನ್ಸ್ಟ್ರಕ್ಷನ್, ಸಿಮೆಂಟ್ನ ಸೇಲ್, ಆಲ್ ನಮ್ಮ ಆರ್ಥಿಕ ವ್ಯವಸ್ಥೆಗಳು ಹಾಳಾಗಿದೆ. ಕೂಲಿ ಕಾರ್ಮಿಕರು ಕಣ್ಣೀರಾಗ್ತಾ ಇದ್ದಾರೆ.
ಓಕೆ
ಇದಕ್ಕೆ ಅತಿ ಶೀಘ್ರದಲ್ಲಿ ನೀವು ಅಲ್ಲಿ ಅಧ್ಯಕ್ಷ ಪೀಠದಲ್ಲಿ ಇದ್ದಾಗ ಈ ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವು ನೀವೇ ಕಾರಣಕರ್ತರು ಅಂತ ಹೇಳುವಂಥ ರೀತಿಯ ಪರಿಸ್ಥಿತಿ ಬಂದೊಳಗಿದೆ.
ಓಕೆ,
ಎಕಾನಮಿ ICU ಅಲ್ಲಿ ಕೂತಿದೆ. Dakshina kannada ಜಿಲ್ಲೆ ಎಕಾನಮಿ ಇಂಟರ್ ಕನೆಕ್ಟೆಡ್, ಅದನ್ನು ಯಾರು ಯೋಚನೆ ಮಾಡ್ತಾ ಇಲ್ಲ.
ಆಯಿತು.
ಇದು ಖಾಲಿ ಕೂಲಿ ಕಾರ್ಮಿಕರು ಮಾತ್ರ ಅಲ್ಲ, ರಿಕ್ಷಾ ಡ್ರೈವರ್ಸು, ಟೆಂಪೋ ಡ್ರೈವರ್ಸು, ಅದು it's total ಆಗಿ ಎಲ್ಲರಿಗೂ ಎಫೆಕ್ಟ್ ಆಗ್ತಾ ಇದೆ. ಮೀಟಿಂಗ್ ತುಂಬ ಆಗಿದೆ ಅಧ್ಯಕ್ಷರೇ, ಎಷ್ಟುವರೆಗೆ ಆಗಿದೆ, ಮರಳಿದು ಆಗಿದೆ, ಇದ್ರದ್ದು ಆಗಿದೆ. Nothing is coming out of it, ಏನೂ ಬರ್ತಾ ಇಲ್ಲ.
ಬಿಲ್ಡಿಂಗ್ ಮತ್ತು ಮನೆಗಳು ಕೆಂಪು ಕಲ್ಲಲ್ಲಿ ಕಟ್ಟಬೇಕಾದ್ರೆ ಹ್ಯುಮಿಡಿಟಿ ಮತ್ತು ಮಳೆ ಗಾಳಿಗೆ ಅದಕ್ಕೆ ತಡಿಬೇಕಾದ್ರೆ ಅದೊಂದು ಅಗತ್ಯತೆ ಒಂದು ವಿಚಾರ. ಅಲ್ಲಿ ಇವತ್ತು ನಿಲ್ಲಿಸೋ ವಿಚಾರ ಏನು, ಅಲ್ಲಿ ಲೈಸೆನ್ಸ್ ಇಲ್ಲ ಅಂತೇಳಿ ಇವತ್ತೆಲ್ಲ ಒಮ್ಮೆಲೆ ಕೂಡ ಒಮ್ಮೆಲೆ ಸ್ಟಾಕ್ ಆಗಿ ಲೈಸೆನ್ಸ್ ತಗೊಳ್ಳಿಕ್ಕೆ ಈಸಿ ಮಾಡಿದರೆ ಎಲ್ಲ ಕೂಡ ಲೈಸೆನ್ಸ್ ತಗೊಳ್ತಾರೆ. ನಾವು ಈ ಲೈಸೆನ್ಸ್ ತಗೊಳ್ಳಿಕ್ಕೆ ಕಷ್ಟದ ಪರಿಸ್ಥಿತಿ ಮಾಡಿದರೆ ಲೈಸೆನ್ಸ್ ತಗೊಳ್ಳಿಕ್ಕೆ ಹೋಗುವುದಿಲ್ಲ. ಇದನ್ನು ದುರ್ಬೀನ್ ಹಿಡ್ಕೊಂಡು ನೋಡ್ಲಿಕ್ಕೆ ಕೂಡ ಜನರಿಗೆ ಕಷ್ಟ ಆಗ್ತದೆ.
ಆಗ ಜಿಲ್ಲೆಯವ್ರನ್ನೂ ಸಹಿತ ಕರೆಯೋದಕ್ಕೆ ಸಂಬಂಧಿಸಿದವರಿಗೆ ಸೂಚನೆ ಕೊಡ್ತಾ ಇದ್ದೀನಿ.
ಓಕೆ,
ಈ ಮೂರು ಜಿಲ್ಲೆಯವ್ರನ್ನ ಕರ್ಕೊಂಡು ತಮ್ಮ ಅಧ್ಯಕ್ಷತೆಯೊಳಗೆ ಸಭೆ ಸೇರಿ ನಾಳೆ ಏನೊಂದು ಅಂತಿಮವಾಗಿರ್ತಕ್ಕಂಥ ಸರ್ವಾನುಮತದ ನಿರ್ಣಯ ಮಾಡ್ಕೋತೀರಿ, ಅದ್ರ ಮೇಲೆ ಸರ್ಕಾರ ಹೆಜ್ಜೆ ಇಡ್ತದೆ.
Dakshina kannada ಉಡುಪಿ ಜಿಲ್ಲೆನಲ್ಲಿ ಕಳೆದ 4-5 ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂಥ ಸಮಸ್ಯೆಗಳನ್ನ ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ.
ಆಯ್ತಲ್ಲ.
ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ, ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತ ಹೇಳೋದನ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ, ಆದ್ರೆ ಫಲಪ್ರದ ಆಗ್ಲಿಲ್ಲ. ಮಾನ್ಯ ಅಶೋಕ್ ರೈ ಅವರು ಇವತ್ತು ಏನ್ ಹೇಳಿದ್ರು ಅಂತಂದ್ರೆ, ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ಜಿಲ್ಲೆನಲ್ಲಿ ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಇದರಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಓಕೆ,
ಅಧಿಕಾರಿಗಳು ಎಲ್ಲಿ ತನಕ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ, ಅಲೋ ಬ್ರಿಕ್ಸ್ ಅಲ್ಲಿ ಮನೆ ಕಟ್ಟಿ ಅನ್ನೋಷ್ಟರ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ.
ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ ನೀವು 3A ಮುಖಾಂತರ ಲೀಸನ್ ಏನ್ ಕೊಡ್ತೀರಿ, ಸ್ವಲ್ಪ ಸರಳೀಕೃತ ಮಾಡಿ. ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಇರೋ ಪರಿಣಾಮವಾಗಿ ಯಾರೂ ಕೆಂಪು ಕಲ್ಲು ತೆಗಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮರಳಿನ ಕುರಿತಂದ್ರೂ ಅಷ್ಟೇ, CRZ ನಾನ್ CRZ ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ಮ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ತಕ್ಕಂತೆ ಎರಡನ್ನೂ ಪೂರೈಸಿದ್ರೆ ನಮ್ದೇನು ಸಮಸ್ಯೆ ಇಲ್ಲ. ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು, ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ. ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ.
ಓಕೆ
ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಇದರಿಂದ. ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಹೇಳೋದೇನಂದ್ರೆ, ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ, ನಾನು ಸುದೀರ್ಘ ಬಳಸ್ಲಿಕ್ಕೆ ಹೋಗಲ್ಲ. ಕೆಂಪು ಕಲ್ಲು ಮರಳು ನೋಡ್ಬೇಕಾಗಿರುವಂತದ್ದು ಗಣಿ ಇಲಾಖೆ, ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರುವಾಗ್ಬಿಟ್ಟಿದೆ. ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳಕಾಕರನ್ನ ಹಿಡಿಯೋದು ಬಿಟ್ಬಿಡಿ, ಕೆಂಪು ಕಲ್ಲು ಎಲ್ಲಿ ಹೋಗ್ತಿದೆ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ. ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರುವಾಗ್ಬಿಟ್ಟಿದೆ. ಹಾಗಾಗಿ ಯಾವ ಇಲಾಖೆ ಹೆಂಗೆ ನಡೆಸಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ. ಮಾನ್ಯ ಗೃಹ ಸಚಿವರು ಇಲ್ಲಿದ್ದೀರಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಬೇರೆ ಕೆಲಸ ಮಾಡಿ, ಕೆಂಪು ಕಲ್ಲು ಹಿಡಿಯೋದಕ್ಕೆ ಕೆಲಸ ಮಾಡಬೇಡಿ ಅಂತೇಳಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿ.
ಓಕೆ, ಗಮನ ಸೆಳೆದಿದ್ದೀರಿ.
ಅವಾಗ ಆದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದನ್ನ ಬಿಟ್ಟು ಕೆಂಪು ಕಲ್ಲು ಹಿಡ್ಕೊಂಡು ನೋಡಿ, ಒಂದೊಂದು ಸ್ಟೇಷನ್ ಅಲ್ಲಿ 10-10 20-20 ಲಾರಿಗಳು ನಿಂತಿದೆ.
ಆಯ್ತು, ಈಗ ಬೇಗ ಮಾತಾ. ಹೌದಪ್ಪ,
ಇದು ಪರಿಸ್ಥಿತಿ ನಿಮಗೂ ಗೊತ್ತಿದೆ, ನಿಮಗೆ ಹೇಳಕ್ಕಾಗ್ತಿಲ್ಲ ಅಷ್ಟೇ. ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ, ಇದನ್ನ ಹೇಳಕ್ಕಾಗ್ತಿಲ್ಲ ನಿಮಗೆ. ಹಾಗಾಗಿ ಸರ್, ಮಾನ್ಯ ಸರ್
ಆಯ್ತು
ಇಲ್ಲ
ಅಧ್ಯಕ್ಷರೇ, ಕೇರಳದ ಪತ್ಮದಿಂದ ಕಲ್ಲು ತಗೊಂಡು
ಸರ್ ಅವರು ಪ್ರಯತ್ನ ಮಾಡಿ ನಾಳೆ ಮೀಟಿಂಗ್ ಕರೆದಿದ್ದಾರೆ,
ಆಯ್ತು
ಬಂದ್ರೆ
ಅಧ್ಯಕ್ಷರೇ, ಒಂದು ನಿಮಿಷ,
ಅವರು ನಾಳೆ ಮೀಟಿಂಗ್ ಕರೆದಿದ್ದಾರೆ.
I
ಒಂದು ಅವಕಾಶ ಕೊಡಿ.
ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ, ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಅದನ್ನೇ ಹೇಳಿದೆ, ಪ್ರಯತ್ನ ಮಾಡಿದ್ದಾರೆ.
am suggesting a way of
ಆದ್ರೆ ಸುಮ್ಮನೆ ಕಿರುಕುಳಗಳನ್ನು ಕೊಡೋದೇ ಇದರಲ್ಲಿ ಪದ್ಧತಿ
ಆಯ್ತು, ಈಗ ಮುಗೀತು.
ನಾನೊಂದು ಪರಿಹಾರ ನಿಮಗೆ ಸೂಚಿಸ್ತೇನೆ, ಅಶೋಕ್ ರೈ ಅವರಿಗೆ ಸೂಚಿಸ್ತೇನೆ.
ಆಗ್ಬಿಟ್ರೆ ಹೆಂಗಾಗುತ್ತೆ?
ಸನ್ಮಾನ್ಯ ಅಧ್ಯಕ್ಷರೇ, ನಾಳೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಿಮ್ಮ ಸಭಾಭವನದೊಳಗನ ತಮ್ಮ ನೇತೃತ್ವದೊಳಗನ ಈ ಎರಡೂ ಜಿಲ್ಲೆಯವ್ರನ್ನ ಕರೆದು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ಆ ಸಂದರ್ಭದಲ್ಲಿ ಎಲ್ಲ ಬಗೆಹರಿತದೆ ಅಂತೇಳಿ ನಾನು ಆಶಯ ಭಾವನೆಯನ್ನು ವ್ಯಕ್ತ ಮಾಡ್ತೀನಿ.
ಬೇಗ ಬೇಗ ಮುಗಿಪಲ್ಲಿ.
ಅಟ್ಲೀಸ್ಟ್ ಈಗ ನನಗೆ ಸಹಮತ ಇದೆ, ಅಶೋಕ್ ರೈ ಏನು ಹೇಳಿದ್ದಾರೆ ಅದು ಕೆಲವು ಅಂಶಗಳು ಸಹಮತ ಇದೆ.
ಆಯ್ತು, ಮುಗೀತಾಗದ್ರೆ ಓಕೆ,
ಹಲವಾರು ಮೀಟಿಂಗ್ಗಳನ್ನು ಮಾಡಿದಿರಿ ನೀವು. ನಾಳೆ ಅಟ್ಲೀಸ್ಟ್ ನಾಳೆ ಅದಕ್ಕೊಂದು ಫೈನಲ್ ಪೊಲೀಸ್ ಸ್ಟಾಪ್ ಕೊಡಿ ಅಂತ ನಮ್ಮ ರಿಕ್ವೆಸ್ಟ್ ಅಷ್ಟೇ.
ಆಯ್ತು, ನೆಕ್ಸ್ಟ್.
ಒಂದು ಇಲ್ಲಿ ಮೈನ್ಸ್ ಇಲಾಖೆ ಅಧಿಕಾರಿಗಳು ಎಲ್ಲೆಲ್ಲೋ ಜಿಲ್ಲೆಯಲ್ಲಿರುವವರಿಗೆ ನಮ್ಮ ಜಿಲ್ಲೆಯ ವಸ್ತು ಅಂಶಗಳು ಗೊತ್ತಿಲ್ಲ.
ಓಕೆ
ಅವರಿಗೆ ಗೊತ್ತಿಲ್ಲದಂಥ ವಿಚಾರಗಳಲ್ಲಿ ಅವರು ಇಲ್ಲಿ ಬೆಂಗಳೂರಿನಲ್ಲಿ ಕೂತು ಏನೋ ಒಂದು ಕಾನೂನನ್ನು ರೂಪಿಸಿದರೆ ಅಲ್ಲಿ ಆಗುವಂಥ ಅನಾಹುತಗಳು ಏನು ಅಂತ ಕೇಳ್ಕೊಂಡ್ರೆ ಅದನ್ನು ಫಸ್ಟಿಗೆ ಪ್ರಾಬ್ಲಮ್ ತಿಳ್ಕೊಂಡು ಆಪರೇಷನ್ ಮಾಡಬೇಕು. ಪ್ರಾಬ್ಲಮ್ ತಿಳ್ಕೊಂಡು ಮುಂಚೆ ಆಪರೇಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ನಾನು ಹೇಳುವಂಥದ್ದು ಏನು ಅಂತ ಕೇಳಿದ್ರೆ, ಸರಿ ಒಂದು 2-4 ಮೀಟಿಂಗ್ ಮಾಡಿದ್ರಿ, ಅದರಲ್ಲಿ ಕೂಡ ನಮ್ಮದು ದುಃಖ ಇದೆ.
ಅಧ್ಯಕ್ಷ, ನೀವು ಸಭೆ ಮಾಡಿದ್ರೆ ನೀವು ನಮಗೆ ನ್ಯಾಯ ಕೊಡ್ತೀವಿ ಅಂತ ಹೇಳ್ಕೊಂಡು ನೀವು ಸಭೆ ಮಾಡಿದ್ರಲ್ಲಿ ನಮ್ಗೆ ಯಾರಿಗೂ ಒಂದು ಸಭೆಯಲ್ಲಿ ನೀವು ಕರೀಲಿಲ್ಲ, ತೊಂದರೆ ಇಲ್ಲ, ನಾಳೆ ಕರೆದಿದ್ದೀರಿ, ನಾಳೆ ಕರೆದಿದ್ದೀರಿ.
ನಾಳೆ ಕರೆದಿದ್ದಾರಲ್ಲ.
ಆದರೆ ಒಂದು ದಿವಸದಲ್ಲಿ ಆಗುವಂಥ ಸಮಸ್ಯೆಗಳು ಅಲ್ಲ. ಈ ಕಾನೂನುಗಳನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಆ ಸಮಸ್ಯೆಗಳೇನು, ಅಲ್ಲಿ ಕಲ್ಲು ತೆಗೆಯುವಂಥ ಸಂದರ್ಭದಲ್ಲಿ ಎಷ್ಟು ಜಾಗಗಳನ್ನು ಅವರು ಲೀಸ್ ಪಡ್ಕೊಳ್ತಾರೋ ಇನ್ನಿತರ ಅದರಲ್ಲಿ ಎಷ್ಟು ಬರುತ್ತೆ, ಅದು ಎಷ್ಟು ಇದೆ, ಅದಕ್ಕೆ ರಾಜೇಶ್ ನಾಯಕರಿಗೆ ಒಳ್ಳೆ ಗೊತ್ತಿದೆ. ಆದರೆ ನಾನು ಹೇಳುವಂಥದ್ದು ಏನಂತೇಳಿ, ಇದನ್ನೆಲ್ಲ ತಿಳ್ಕೊಂಡು ನೀವು ಕಾನೂನು ಮಾಡಬೇಕು. ಕಾನೂನು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಸುನಿಲ್ ಕುಮಾರ್ ಅವರು ಹೇಳಿದಾಗೆ ಬಂಗಾರ ಕದ್ಕೊಂಡು ದೊಡ್ಡ ರೀತಿಯ ಒಂದು ಅವಸ್ಥೆ ಆಗೋಗ್ತಿದೆ. ಈಗ ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ನಿಮ್ಮ ಕ್ರೆಡೈ ಸಂಸ್ಥೆಗಳಿರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಕನ್ಸ್ಟ್ರಕ್ಷನ್, ಸಿಮೆಂಟ್ನ ಸೇಲ್, ಆಲ್ ನಮ್ಮ ಆರ್ಥಿಕ ವ್ಯವಸ್ಥೆಗಳು ಹಾಳಾಗಿದೆ. ಕೂಲಿ ಕಾರ್ಮಿಕರು ಕಣ್ಣೀರಾಗ್ತಾ ಇದ್ದಾರೆ.
ಓಕೆ
ಇದಕ್ಕೆ ಅತಿ ಶೀಘ್ರದಲ್ಲಿ ನೀವು ಅಲ್ಲಿ ಅಧ್ಯಕ್ಷ ಪೀಠದಲ್ಲಿ ಇದ್ದಾಗ ಈ ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವು ನೀವೇ ಕಾರಣಕರ್ತರು ಅಂತ ಹೇಳುವಂಥ ರೀತಿಯ ಪರಿಸ್ಥಿತಿ ಬಂದೊಳಗಿದೆ.
ಓಕೆ ಓಕೆ
ಅದಕ್ಕಾಗಿ ನಾಳೆ ಇದನ್ನು ಬಗೆಹರಿಸುವಂಥ ದೃಷ್ಟಿಯಲ್ಲಿ ಆಗುತ್ತೋ ಇಲ್ಲ, ಇಡೀ ಮೈನ್ಸ್ ಇಲಾಖೆ ಅಧಿಕಾರಿಗಳನ್ನ
ಹಾಗೆ ಬಗ್ಗೆ ಆಯ್ತು
ಮಾನ್ಯ
ನೀವು Mangalore ಇಗೆ ಕರ್ಕೊಂಡು ಬಂದು ಅಲ್ಲಿ ಎಲ್ಲ ವಾಸ್ತವಾಂಶವನ್ನು ತಿಳ್ಕೊಂಡು ನೀವು ಸಭೆ ಮಾಡಿ.
ಆಯ್ತು ಹೇಳಿದ್ರಲ್ಲ.
ಅಧ್ಯಕ್ಷರೇ, ನಂದೊಂದು ಇದೇ ನಾನು ಹೇಳುದು, ಬಡವರಿಗೆ ತುಂಬ ಕಷ್ಟ ಆಗಿದೆ.
ಅದೇ
ಇವತ್ತು 6 ತಿಂಗಳು ನಮ್ಮ Dakshina kannada ಉಡುಪಿಯಲ್ಲಿ ಮಳೆ, ನಿರಂತರ ಮಳೆ ಬರ್ತಾ ಇರ್ತದೆ. ಅದಕ್ಕೋಸ್ಕರ ಆ ಮಳೆಯಲ್ಲಿ ಅವರು ಬದುಕಬೇಕಿದ್ರೆ 6 ತಿಂಗಳು ಮಳೆ, ನಿಮಗೆ 2-3 ತಿಂಗಳು 1-2 ದಿನ ಮಳೆ ಬಂದರೂ ಇಲ್ಲಿ ತಡ್ಕೊಳ್ಳಿಕ್ಕೆ ಆಗುದಿಲ್ಲ ಬೆಂಗಳೂರು ಸಿಟಿಯವರಿಗೆ.
ಆಯಿತು
ಅಂಥ ಮಳೆ ಬರುವಾಗ ನಮಗೆ ಕಲ್ಲು ಮತ್ತು ಹೊಯ್ಗೆ ಅವಶ್ಯಕತೆ ಇರುವ ಆ ಬಿಲ್ಡಿಂಗನ್ನು ಕಲ್ಲಿನಲ್ಲೇ ಕಟ್ಟಬೇಕು ನಾವು, ಮನೆ ಕಟ್ಟುದಾದರೂ ಯಾವುದಾದ್ರೂ. ಅದಕ್ಕೋಸ್ಕರ ಈ ರೀತಿಯ ಕಾನೂನನ್ನು ಸ್ವಲ್ಪ ಸಡಿಲೀಕರಿಸಿ, ಈಗಾಗಲೇ ಹೇಳಿದಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಜವಾಬ್ದಾರಿ ಇದೆ ಅದನ್ನು ಮಾತ್ರ ಮಾಡಲಿ. ನಮ್ಮಲ್ಲಿ ಒಂದಷ್ಟು ಕಳ್ಳರು ಇದ್ದಾರೆ, ಅವರನ್ನು ಹಿಡಿಲಿಕ್ಕಾಗಲಿಲ್ಲ, ಮನೆ ದರೋಡೆ ಮಾಡಿದ್ದಾರೆ, ಚಿನ್ನ ಕದ್ದುಕೊಂಡು ಹೋಗಿದ್ದಾರೆ, ಮತ್ತೆ ಬಸ್ಸಿನಲ್ಲಿ ಏನೋ ಪಿಕ್ ಪಾಕೆಟ್ ಮಾಡಿದ್ದಾರೆ. ಅಂಥ ಕಳ್ಳರನ್ನು ಹಿಡಲಿಕ್ಕೆ ಪೊಲೀಸರಿಗೆ ಆಗಲೇ ಇಲ್ಲ. ಇದೇನು ಸಾರ್ವಜನಿಕರವಾಗಿ ತಕೊಂಡು ಹೋಗುವಂಥ ಲಾರಿಯನ್ನು ನಿಲ್ಲಿಸಿ, ಕಳ್ಳು ಪಾಪ ಅವನು ಬಡವ ಕೆಲಸ ಮಾಡುವಂಥ ಕೂಲಿ ಕೆಲಸದವನನ್ನು ಇಳಿಸಿ ನಿಲ್ಲಿಸಿ ಅವನಿಂದ ದರೋಡೆ ಮಾಡ್ತಿದ್ದ.
ಆಯಿತು
ಅಲ್ಲೂ ಅದು ನಿಲ್ಬೇಕು ಸರ್. ಅಲ್ಲ ನಾನು ಹೇಳುದು ನೋಡಿ, ಈಗಾಗಲೇ ಒಂದು ಕಲ್ಲಿನ ಲೋಡ್ ಮಾಡಿಕೊಂಡು ಬಂದಿದ್ದಾನೆ, ಅವನ ಕಲ್ಲಿನ ಲಾರಿಯನ್ನು ಕಲ್ಲು ಸಮೇತ ನಿಲ್ಲಿಸಿದ್ದಾರೆ. ಇನ್ನು ಅವನಿಗೆ ಆ ಲಾರಿ ಹಾಳಾಗಿ ಹೋಗ್ತದೆ, ಇನ್ನು ಅವನು ಎಷ್ಟು ನಷ್ಟ ಆಗ್ತದೆ, ಅವನ ಹೆಂಡತಿ ಮಕ್ಕಳನ್ನು ಸಾಕಬೇಡವಾ?
ಓಕೆ
ಅದಕ್ಕೋಸ್ಕರ ಇದಕ್ಕೊಂದು ಕಾನೂನು ನಾಳೆನೇ ನಾವು ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ನಿಮ್ಮಲ್ಲಿ ವಿನಂತಿ ಪೂರ್ವಕ ವಿನಂತಿಯನ್ನು ಮಾಡ್ತಿದ್ದೇನೆ.
ಮಾನ್ಯ ಅಧ್ಯಕ್ಷರೇ,
ಆಯ್ತು ಹೇಳಿದ್ದೇನೆ, ಬೇರೆ ವಿಷಯ ಇದ್ರೆ ಹೇಳಿ.
Dakshina kannada ಮತ್ತು ಉಡುಪಿ ಎರಡೇ ಜಿಲ್ಲೆ ಅಲ್ಲ, ನಮ್ಮ ಜಿಲ್ಲೆನೂ ಅದಕ್ಕೆ ಕರಾವಳಿ.
ಆಯಿತು, ನೆಕ್ಸ್ಟ್
ದಯವಿಟ್ಟು ಉತ್ತರ ಕನ್ನಡ ಜಿಲ್ಲೆಯನ್ನು ಮಾನ್ಯ ಸಚಿವರು ಮರ್ತ ಹಾಗೆ ಕಾಣಿಸ್ತಾ ಇದೆ ನಮ್ಮ ಜಿಲ್ಲೆ ಉತ್ತರ ಕನ್ನಡ.
ಸೇರಿಸಿಕೊಳ್ಳಿ. ಓಕೆ ಭರತ್,
ಇಲ್ಲ, ಸಚಿವರು ಉತ್ತರ ಕೊಡ್ಲಿ, ಯಾಕಂತ
ಸರ್, ಸಭಾಧ್ಯಕ್ಷರೇ,
ಆಯ್ತು ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಉಂಟಲ್ಲ.
ಹೇಳಿದ್ರೆ.
ಸಭಾಧ್ಯಕ್ಷರೇ.
ಉತ್ತರ ಕನ್ನಡದವರನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಪಾಪ.
ಸಭಾಧ್ಯಕ್ಷರೇ, ಈಗ ನಿಮ್ಮ ಅಧ್ಯಕ್ಷತೆಯಲ್ಲಿ ಇರ್ಬೋದು, ಆದರೆ ತುಂಬ ಮೀಟಿಂಗ್ಗಳಾಗಿದೆ.
ಆಯಿತು, ನಾಳೆ ಬನ್ನಿ ಮೀಟಿಂಗ್.
ಇದಕ್ಕೆ ನಾವು ಮುಖ್ಯಮಂತ್ರಿಗಳನ್ನ ಮೀಟ್ ಆದ್ವಿ, ಪುನಃ ನಿಮ್ಮ ಸೆಕ್ರೆಟರಿ ಅವರನ್ನ ಮೀಟ್ ಆಗಿದ್ದೇವೆ. ಈಗ ನಾಳೆ ಸಹ ಮೀಟಿಂಗ್ ಆಗ್ತದೆ. ಮೀಟಿಂಗ್ ಆದ ನಂತರ ನಾವು ಆ್ಯಕ್ಟಲ್ಲಿ ಏನು ಬದಲಾವಣೆ ಮಾಡೋದಾ ಅಥವಾ ಕೇರಳ ಮಾದರಿಯಲ್ಲಿ ಮಾಡೋದಾ, ಏನಾದರೂ ಒಂದು ಸಾಲಿಡ್ ಡಿಸಿಷನ್ ತೆಗೆದೇ ಇದ್ರೆ, ಯಾಕಂತ ಹೇಳಿದ್ರೆ ಎಕಾನಮಿ ICU ಕೂತಿದೆ. Dakshina kannada ಜಿಲ್ಲೆ ಎಕಾನಮಿ ಇಂಟರ್ ಕನೆಕ್ಟೆಡ್, ಅದನ್ನು ಯಾರು ಯೋಚನೆ ಮಾಡ್ತಾ ಇಲ್ಲ.
ಆಯಿತು
ಇದು ಖಾಲಿ ಕೂಲಿ ಕಾರ್ಮಿಕರು ಮಾತ್ರ ಅಲ್ಲ, rickshaw drivers, tempo drivers, ಅದು it's total ಆಗಿ ಎಲ್ಲರಿಗೂ ಎಫೆಕ್ಟ್ ಆಗ್ತಾ ಇದೆ. ಮೀಟಿಂಗ್ ತುಂಬ ಆಗಿದೆ ಅಧ್ಯಕ್ಷರೇ, ಎಷ್ಟುವರೆಗೆ ಆಗಿದೆ, ಮರಳಿದು ಆಗಿದೆ, ಇದ್ರದ್ದು ಆಗಿದೆ. Nothing is coming out of it, ಏನೂ ಬರ್ತಾ ಇಲ್ಲ. ನಾಳೆ ಸಹ ಪುನಃ ಅಧಿಕಾರಿಗಳು ಅದನ್ನು ಪುನಃ NGTಯಲ್ಲಿ ಸಮಸ್ಯೆ ಇದೆ, ಇದು ಆ್ಯಕ್ಟಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ನೀವು ಆ್ಯಕ್ಟ್ ಬದಲಾವಣೆ ಮಾಡುವಂಥ ಯೋಚನೆ ಮಾಡದಿದ್ರೆ ಯಾವುದೇ ರೀತಿಯ ಸಮಸ್ಯೆ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಆಯಿತು, ಮಾತಾಡುವ, ನಾಳೆ ಮಾತಾಡುವ ಮೀಟಿಂಗಲ್ಲಿ.
ಸಭಾಧ್ಯಕ್ಷರೇ, ಫಾರೆಸ್ಟ್ ಇಲಾಖೆ ಅನ್ನೋದು ಕರ್ಕೊಳ್ಳೋದು ಒಳ್ಳೇದು. ಉಡುಪಿಯಲ್ಲಿ ನಿನ್ನೆ ಆದದ್ದು ಇವತ್ತು ದಕ್ಷಿಣ ಕನ್ನಡದಲ್ಲಿ, ನಾಳೆ ಉತ್ತರ ಕನ್ನಡದಲ್ಲಿ ಆಗ್ತದೆ.
ಬರ್ಲಿಕ್ಕೆ ಹೇಳಿದ್ದಾರೆ.
ನಮ್ಮಲ್ಲಿ ಇದೆಲ್ಲ ಆಗಿ ಮೈನ್ಸ್ನವ್ರು ಸರ ಕೊಡುವಾಗ ಲೈಸೆನ್ಸ್ ಫಾರೆಸ್ಟ್ನವ್ರು ಬಂದು ಆಮೇಲೆ ನಿಲ್ಲಿಸಿದ್ದು ಇದೆ. ಒಟ್ಟಿಗೆ ಸೇರಿಸಿ ಅದನ್ನು ಸಾಲ್ವ್ ಮಾಡೋದು ಒಳ್ಳೇದು.
ಓಕೆ,
RC meeting ಸಹಿತ ಆಗ್ತಾ ಇಲ್ಲ, ಕೊನೆಗೆ ಅದು ಬಂದ್ಬಿಡ್ತದೆ.
ಈಗ ಇದು ಸಮಸ್ಯೆ ನಿಜವಾಗಿ ಸಚಿವರೇ, ಪ್ರಾಕ್ಟಿಕಲ್ ಆಗಿರುವಂಥ ಒಂದು ಸಮಸ್ಯೆ. ವಿಶೇಷ ಕಾರಣ Dakshina kannada ಜಿಲ್ಲೆ ಜಾಸ್ತಿ, ಉಡುಪಿಯಲ್ಲಿ ಒಂದು ಭಾಗ ಮಾತ್ರ. ಯಾಕೆಂದರೆ ಎಲ್ಲ ಕಡೆ ಇದು ಕೆಂಪು ಕಲ್ಲದಲ್ಲಿ. ಯಾಕಂತ ಹೇಳಿದರೆ ನಮಗೆ Dakshina kannada ಕೆಂಪು ಕಲ್ಲು ಇದು ಕಮರ್ಷಿಯಲ್ ಅಲ್ಲ. ಪ್ರತಿಯೊಂದು ಮನೆಯವರು ಕೂಡ ಎಷ್ಟೇ ಬಡವನು ಮತ್ತು ಎಷ್ಟೇ ಶ್ರೀಮಂತನು ಮನೆ ಕಟ್ಟುವುದು ಕೆಂಪು ಕಲ್ಲಲ್ಲದೆ ಹಾಲೋ ಬ್ಲಾಕ್ಸಲ್ಲಿ ಕಟ್ಟುವುದಿಲ್ಲ. ಯಾಕೆ ನಾವು ಸಮುದ್ರ ಬದಿಯಲ್ಲಿದ್ದೇವೆ. ಯಾರಾದರೂ ಒಬ್ಬ ಫ್ಲ್ಯಾಟ್ ಕೆಂಪು ಕಲ್ಲು ಕಟ್ಟ ಫ್ಲ್ಯಾಟನ್ನು ತಗೊಳ್ಳಿಕ್ಕೂ ಕೂಡ ಯಾರು ಹೋಗುವುದಿಲ್ಲ. ಎಲ್ಲ ಸ್ಟ್ರಕ್ಚರ್ ಬಿಲ್ಡಿಂಗ್ ಒಳಗಡೆ ಪಾರ್ಟಿಷನ್ ಮಾತ್ರ ಇಂಟರ್ಲಾಕ್ ಸಾರಿ ನಮ್ಮ ಬ್ಲಾಕ್ಸಲ್ಲಿ ಕಟ್ತಾರೆ. ಬಿಲ್ಡಿಂಗ್ ಮತ್ತು ಮನೆಗಳು ಕೆಂಪು ಕಲ್ಲಲ್ಲಿ ಕಟ್ಟಬೇಕಾದ್ರೆ ಹ್ಯುಮಿಡಿಟಿ ಮತ್ತು ಮಳೆ ಗಾಳಿಗೆ ಅದಕ್ಕೆ ತಡಿಬೇಕಾದ್ರೆ ಅದೊಂದು ಅಗತ್ಯತೆ ಒಂದು ವಿಚಾರ. ಅಲ್ಲಿ ಇವತ್ತು ನಿಲ್ಲಿಸೋ ವಿಚಾರ ಏನು, ಅಲ್ಲಿ ಲೈಸೆನ್ಸ್ ಇಲ್ಲ ಅಂತೇಳಿ ಇವತ್ತೆಲ್ಲ ಒಮ್ಮೆಲೆ ಕೂಡ ಒಮ್ಮೆಲೆ ಸ್ಟಾಕ್ ಆಗಿ ಲೈಸೆನ್ಸ್ ತಗೊಳ್ಳಿಕ್ಕೆ ಈಸಿ ಮಾಡಿದರೆ ಎಲ್ಲ ಕೂಡ ಲೈಸೆನ್ಸ್ ತಗೊಳ್ತಾರೆ. ನಾವು ಈ ಲೈಸೆನ್ಸ್ ತಗೊಳ್ಳಿಕ್ಕೆ ಕಷ್ಟದ ಪರಿಸ್ಥಿತಿ ಮಾಡಿದರೆ ಲೈಸೆನ್ಸ್ ತಗೊಳ್ಳಿಕ್ಕೆ ಹೋಗುವುದಿಲ್ಲ. ಇದನ್ನು ದುರ್ಬೀನ್ ಹಿಡ್ಕೊಂಡು ನೋಡಲಿಕ್ಕೆ ಕೂಡ ಜನರಿಗೆ ಕಷ್ಟ ಆಗ್ತದೆ. ಅದಕ್ಕಾಗಿ ಬಹುಶಃ ನಾಳೆ ಮೀಟಿಂಗ್ ಕರೆದಿದ್ದಾರೆ, ನಾವು ಕೂಡ ಮಾತಾಡ್ತೇವೆ. ಸರ್ಕಾರ ಕೂಡ ಇವತ್ತು ಸಮರ್ಪಕವಾಗಿ ಸೂಕ್ತ ರೀತಿಯಲ್ಲಿ ಗೊಂಡು ಸರಳೀಕರಣಗೊಳಿಸಿ ಮತ್ತು ಸ್ವಂತ ಮನೆಯಿಂದ ತಗೊಳ್ಳಿಕ್ಕಿರುವಂಥದ್ದು. ಸರ್ಕಾರಿ ಜಾಗದಲ್ಲಿದ್ದರೆ ಅದಕ್ಕೆ ನಿಯಮ ಮಾಡಿ, ನನ್ನ ಮನೆಯ ಜಾಗದಲ್ಲಿ ನಾನು ಕೆಂಪು ಕಲ್ಲು ತೆಗೆದುಕೊಡೋದಾದರೆ ಇದಕ್ಕೆ 100 ಕಾನೂನುಗಳನ್ನು ಹಾಕಿ ನಾವು ಲೀಗಲ್ ಮಾಡಲಿಕ್ಕೂ ಆಗದ ಪರಿಸ್ಥಿತಿ ಅಲ್ಲಿ ಆಟೋಮೆಟಿಕ್ ಇಲ್ಲೀಗಲ್ ಆಗ್ತದೆ. ಅದಾಗ ಒಂದು ಸರ್ಕಾರ ಸ್ಪಷ್ಟ ತೀರ್ಮಾನಕ್ಕೆ ಬರಲಿ.
ನಿಮ್ಮ ಸದಾರತ್ನೊಳಗನೆ ನಾಳೆ ಸಭೆ ಮಾಡ್ತೀವಿ. ಈಗ ಒಂದು ಅತ್ಯಂತ ಮಹತ್ವದ ಪ್ರಶ್ನೆ ಬಂತು, ಉತ್ತರ ಕನ್ನಡ ಜಿಲ್ಲೆಯನ್ನು ಸಹಿತ ನೀವು ಸೇರಿಸಿಕೊಳ್ಳ್ರಿ ಅಂತ ಹೇಳಿ ಆಗ ಜಿಲ್ಲೆಯವ್ರನ್ನೂ ಸಹಿತ ಕರೆಯೋದಕ್ಕೆ ಸಂಬಂಧಿಸಿದವ್ರಿಗೆ ಸೂಚನೆ ಕೊಡ್ತಾ ಇದ್ದೀನಿ.
ಅದು ಕೆಂಪು ಕಲ್ಲು ಇಲ್ಲಲ್ಲ. ಓಕೆ.
ಈ ಮೂರು ಜಿಲ್ಲೆಯವ್ರನ್ನ ಕರ್ಕೊಂಡು ತಮ್ಮ ಅಧ್ಯಕ್ಷತೆಯೊಳಗೆ ಸಭೆ ಸೇರಿ ನಾಳೆ ಏನೊಂದು ಅಂತಿಮವಾಗಿರ್ತಕ್ಕಂಥ ಒಂದು ಸರ್ವಾನುಮತದ ನಿರ್ಣಯ ಮಾಡ್ಕೋತೀರಿ, ಅದ್ರ ಮೇಲೆ ಸರ್ಕಾರ ಹೆಜ್ಜೆ ಇಡ್ತದೆ.